जन्मदिनमिदम् अयि प्रिय सखे, जन्मदिनमिदम् अयि प्रिय सखे, शन्तनोतु ते सर्वदा मुदम्, शन्तनोतु ते सर्वदा मुदम्। प्रार्थयामहे भवशतायुषी, प्रार्थयामहे भवशतायुषी। ईश्वरः सदा त्वां च रक्षतु, ईश्वरः सदा त्वां च रक्षतु। पुण्यकर्मणा कीर्तिमर्जय, पुण्यकर्मणा कीर्तिमर्जय। जीवनं तव भवतु सार्थकम्, जीवनं तव भवतु सार्थकम्। जन्मदिनमिदम् अयि प्रिय।
ಶಿಲ್ಪಿ ಮಂಜುನಾಥಾಚಾರ್ಯ ಅವರ ಕುಟುಂಬದವರಿಂದ ಆ, ಉಪ್ಪುಕುಂಟೆ ಅವರು ವರ್ಷ ವರ್ಷನೂ ಬಂದು ಈ ತರ ಮಕ್ಕಳಿಗೆ ಆ ಹಣ್ಣುಗಳು, ಊಟ ಎಲ್ಲ ಕೊಟ್ಟು ಆ, ಅವ್ರ ಕುಟುಂಬದಿಂದ ಎಲ್ಲ ಚೆನ್ನಾಗಿ ನೋಡ್ತಿದ್ದಾರೆ ಮಕ್ಕಳಿಗೆಲ್ಲ. ವಿನಯ್ ವಿನಯ್ ಅಣ್ಣವರು, ವಿನೋದ್ ಅಣ್ಣವರು ಹುಟ್ಟುಹಬ್ಬದ ಪ್ರಯತ್ನದಿಂದ ಮಕ್ಕಳಿಗೆ ಹಣ್ಣು, ಆ, ಊಟ ವ್ಯವಸ್ಥೆ ಎಲ್ಲ ಮಾಡ್ಕೊಟ್ಟಿದ್ದಾರೆ.
ಪ್ರತಿ ವರ್ಷ ಬಂದು ಮಂಜಣ್ಣನವರು ಉಪ್ಕುಂಟೆ ಅವರು ಇದು ಊರು. ಪ್ರತಿ ವರ್ಷ ಬಂದು ಈ ಮಕ್ಕಳಿಗೆ ಹಣ್ಣು ಹಂಪಲುಗಳನ್ನು ಕೊಟ್ಬಿಟ್ಟು ಒಂದು ಊಟ ಹಾಕ್ಸ್ಬಿಟ್ಟು ಅವ್ರು ಅವ್ರಿಗೆ ಆ, ಹೋಗ್ತಾರೆ ಬಂದು. ನಮ್ಗೆ ತುಂಬಾ ಸಂತೋಷ ಆಗಿದೆ ಇವತ್ತು. ಇವತ್ತು ಇವ್ರು ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತು. ಬಟ್ ಇವರು ವಿನಯ್ ಮತ್ತು ವಿನೋದ್ ಅವ್ರದ್ದು ಹುಟ್ಟುಹಬ್ಬದ ಪ್ರಯುಕ್ತ ಈ ಮಕ್ಳಿಗೆ ಇವತ್ತುನು ಕೇಕು ಕೇಕು ಮತ್ತು ಬಿಸ್ಕೆಟ್, ಆಪಲ್, ಹಣ್ಣು ಹಂಪಲುಗಳು ಮಕ್ಕಳಿಗೆಲ್ಲ ಹಂಚಿ ಪ್ರೀತಿಯಿಂದ ಖುಷಿಯಿಂದ ಇವರು ಮಕ್ಕಳ ಹತ್ರ ಇದ್ದು ತಿನ್ಸಿ ಪ್ರೀತಿಯಿಂದ ಇವ ಎಲ್ಲ ಖುಷಿಯಾಗಿ ಖುಷಿ ಖುಷಿಯಾಗಿ ಇವರು ಮಕ್ಕಳಿಗೆ ಹಂಚ್ಬಿಟ್ಟು ಹೋಗ್ತಾರೆ. ಇವರು ಪ್ರತಿ ವರ್ಷ ಬರ್ತಾರೆ. ಇವರು ಖುಷಿ ಖುಷಿಯಿಂದ ಅವ್ರ ಮಕ್ಕಳಿಗೆ ಕೊಟ್ಬಿಟ್ಟು ಹೋಗ್ತಾರೆ. ಏನೇ ಆಗ್ಲಿ ತುಂಬಾ thank you sir ನಿಮ್ಗೆ.
ಸಂತೋಷ.
ಇರ್ಲಿ ಸರ್.
ನಮಗೆಲ್ಲ
ಪ್ರತಿ ವರ್ಷ ಇದೇ ನಿಮ್ ಸೇವೆ ನಮ್ಗೆ ಇರ್ಲಿ. ನಿಮ್ಮ ನಿಮ್ಮ ಪ್ರೀತಿ ನಮಗೂ ಸ್ವಲ್ಪ ಸಿಗ್ಲಿ ಮಕ್ಕಳಿಂದ.
ಸಂತೋಷ ತಪ್ಪದಿರ ಸಂತೋಷವಾಗಿ.
ಈ ಮಕ್ಕಳಿಗೆ ಹಂಚಿರೋದ್ರಿಂದ ನಿಮ್ಗೂ ದೇವ್ರ ಮೇಲೆಯಿಂದ ಈ ಮಕ್ಕಳಿಗೆ ಹಂಚೋ ಶಕ್ತಿನ ನಿಮ್ಗೆ ಕೊಡ್ಲಿ.
ಜೈ ವಿಶ್ವಕರ್ಮ ಪರಬ್ರಹ್ಮಣೇ ನಮೋಸ್ತುತೆ. ನಮಸ್ಕಾರ. ಇವತ್ತು ನಮ್ಮ ಬಾಮೈದ್ರು ವಿನಯ್ ಮತ್ತು ವಿನೋದ್ ಅವರ ಹುಟ್ಟು ಹಬ್ಬ. ಆ ಆ?
అల్లుళ్ళు కదా, అల్లుళ్ళు కదా, బామ్మర్దులు ఎట్లా అవుతారు?
ಅಲ್ಲಲ್ಲಿ ಅಲ್ಲಲ್ಕನ್ನ ತಮ್ಮಳ್ಳು.
మీరు కన్నడలో చెప్తున్నారు.
ಆ ನಮ್ಮ ಅಕ್ಕನ ಮಕ್ಳು ಅಳಿಯಂದ್ರು ಇವ್ರಿಬ್ರುನು, ವಿನಯ್ ಮತ್ತು ವಿನೋದ್ ಅಂತ. ಇವ್ರಿಬ್ರುನು ಪ್ರಿನ್ಸ್ ಅವಳಿ ಜವಳಿ ಮಕ್ಳು. ಇವ್ರು ಒಂದೇ ದಿನ ಇವ್ರ ಬರ್ತ್ಡೇ ಇರುತ್ತೆ. ಆದ್ರಿಂದ ಇವ್ರು ವರ್ಷ ವರ್ಷ ಬಂದು ಇಲ್ಲಿ ಅನ ಕಾಂತರಾಜ ಸರ್ಕಲ್ ಅಲ್ಲಿ ಬುದ್ಧಿಮಾನ್ಯತೆ ಮಕ್ಕಳ ವಸತಿ ಆ, ಶಾಲಾ ಸಮಿತಿ ಇದೆ. ಆ ಸಮಿತಿಯಲ್ಲಿ ವರ್ಷ ವರ್ಷ ಬಂದು ಏನೋ ಆ ಶಿವ ನಮಗ್ ಕೊಟ್ಟಿದ್ರಲ್ಲಿ ಆ ಮಕ್ಕಳಿಗೆ ಸ್ವಲ್ಪ ಹಂಚ್ಬಿಟ್ಟು, ಯಾಕಂದ್ರೆ ಇಲ್ಲಿ ಬಂದು ನೋಡಿದ್ರೆ ನಮ್ಗಿರೋ ಟೆನ್ಷನ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಯಾಕಂದ್ರೆ ಅಲ್ಲಿ ನಮ್ಗೆಲ್ಲ ಇದ್ದು ಏನು ಬದುಕಕ್ ಆಗ್ತಾ ಇಲ್ಲ. ಇನ್ನೊಬ್ರ ಮೇಲೆ ಕ್ರೋಧ ಮಾಡ್ಕೊಳ್ಳೋದು, ಇನ್ನೊಬ್ರ ಮೇಲೆ ಮೋಸ ಮಾಡ್ಕೊಳ್ಳೋದು, ಅವ್ನ್ ನೋಡಿದ್ರೆ ಇವನ್ಗಾಗಲ್ಲ, ಇವ್ನ್ ನೋಡಿದ್ರೆ ಅವನ್ಗಾಗಲ್ಲ. ಆದ್ರೆ ಇಂಥ ಜಾಗಕ್ ಬಂದ್ ನೋಡಿದಾಗ ಅದಕ್ಕೆ ಏನು ಇಲ್ಲಿ ಜಾಗ ಸ್ಥಾನ ಅನ್ನೋದು ಏನು ಇರಲ್ಲ. ಇಲ್ಲಿ ಗೊತ್ತಾಗುತ್ತೆ ಹೆಂಗಿರ್ಬೇಕು ಮನುಷ್ಯ, ಹೆಂಗ್ ಬದುಕ್ಬೇಕು ಅನ್ನೋದು. ಒಂದು ಗುಣಪಾಠ ಕಲಿಸ್ಬೇಕು ಅಂದ್ರೆ ಇಂಥ ಜಾಗಕ್ ಬಂದು ಅವ್ರ ಜೊತೆ ಸ್ವಲ್ಪ ನಾವು ಟೈಮ್ ಸ್ಪೆಂಡ್ ಮಾಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಪಾಪ ನಮ್ಗೆಲ್ಲ ಇದ್ದು ನಾವು ಬದುಕಕ್ ಆಗ್ತಾ ಇಲ್ಲ. ಈ ಮಕ್ಕಳಿಗೆ ಬುದ್ಧಿ ಒಬ್ರಿಗೆ ಒಂದೊಂದಿಲ್ಲ, ಒಬ್ಬನಿಗೆ ಬಾಯಿ ಇಲ್ಲ, ಒಬ್ಬನ್ ಕಣ್ಣಿಲ್ಲ, ಒಬ್ಬನ್ ಕಿವಿ ಇಲ್ಲ, ಇನ್ನೊಬ್ಬನಿಗೆ ಬುದ್ಧಿ ಚೆನ್ನಾಗಿಲ್ಲ. ಇಂಥವ್ರ ಬದುಕು ಸಾಧಿಸೋ ಟೈಮಲ್ಲಿ ನಮ್ಮಂತವ್ರು ತುಂಬಾ ಆ ಆ ಬದುಕಕ್ಕೆ ಒಂಥರ ಜುಬುಕ್ಸೆಯಿಂದ ಇದ್ದಾರೆ. ಅವ್ರಿಗೆಲ್ಲಾನು ನಿಮ್ ಮೈಂಡ್ ಫ್ರೆಶ್ ಆಗ್ಬೇಕು ಅಂದ್ರೆ ಅಂತವ್ರೆಲ್ಲ ಇಲ್ಲಿ ಬಂದು ಒಂದ್ಸರ್ತಿ ಇವ್ರನ್ನ ವಿಸಿಟ್ ಮಾಡಿ, ಇವ್ರು ನಿಮ್ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ಕೊಡಿ. ಪಾಪ ನಮ್ದಿರ್ಲಿ, ಯಾವತ್ತೂ ಇರೋದೇ ನಮ್ ಬದುಕು. ಇವ್ರಿಗೆ ಸ್ವಲ್ಪ ಕೊಟ್ಟಾಗ ನಮಗೂ ಮನ್ಸು ಒಂದ್ ಸ್ಯಾಟಿಸ್ಫೈ ಆಗುತ್ತೆ. ಏನೋ ಒಂದು ನಾವ್ ಅಲ್ಲಿ ಐದ್ ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಇಲ್ಲಿ ಒಂದ್ ಎರಡ್ ಸಾವಿರ ರೂಪಾಯಿ ಮಕ್ಳಿಗೋಸ್ಕರ ಒಂಚೂರು ಬಿಸ್ಕೆಟ್, ಒಂಚೂರು ಆಪಲ್ಲು, ಆ ಒಂಚೂರು ಇದು ನಿಮ್ಗೆ ನಿಮ್ಗೆ ಏನಾದ್ರೆ ಕೈಯಲ್ಲಿ ಅದು ತಂದ್ ಕೊಡಿ. ಅವ್ರಿಗೂ ನಿಮ್ಗೂ ದೇವ್ರು ಒಳ್ಳೇದ್ ಮಾಡುತ್ತೆ, ಅವ್ರಿಗೂ ಸ್ವಲ್ಪ ಸಂತೋಷ ಸಿಗುತ್ತೆ. ಅವರು ದಿನಾ ಒಂದೇ ಜಾಗದಲ್ಲಿ ಇರ್ತಾರ ಪಾಪ, ನಮ್ಮಂತವ್ರು ಬಂದಾಗ ಅವ್ರಿಗೂ ಒಂಥರ ಮೈಂಡ್ ಸ್ವಲ್ಪ ಆಕ್ಟಿವೇಟ್ ಆಗುತ್ತೆ. ಆ, ಈ ತರ ದಯವಿಟ್ಟು ಎಲ್ರು ಬಂದು ಈ ತರ ಕಾಂತರಾಜ್ ಸರ್ಕಲ್ ಇರೋ ಬುದ್ಧಿಮಾನ್ಯತೆ ಮಕ್ಳ ಇವ್ರನ್ನ ಬಂದು ಸ್ವಲ್ಪ ಸಹಕರಿಸಿ ಪ್ರೋತ್ಸಾಹಿಸಿ, ಆ ದೇವ್ರು ಒಳ್ಳೇದ್ ಮಾಡ್ತಾರೆ. ಅದಕ್ಕೆ ಇವರಿಬ್ರು ಪ್ರಯುಕ್ತವಾಗಿ ಇವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ವಿದ್ಯೆ ಬುದ್ಧಿ ಕೊಟ್ಟು ಆ ಶಿವ ಪರಮೇಶ್ವರ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಈ ಮೂಲಕ ಬಯಸ್ತಾ ಇದ್ದೀನಿ.